ಅಭಿವೃದ್ಧಿ ಆಗ್ಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರೆ ನೀವು ಆಗ್ತಾ ಇದೆಯಾ ಸರ್ ಅಭಿವೃದ್ಧಿ ಕಾಂಗ್ರೆಸ್ ಶಾಸಕರ ಸಮಾಧಾನ ಇದಾರ ನೋಡಿ ಫಸ್ಟ್ ಇಯರ್ ಫಂಡ್ಸ್ ಬರ್ತಾ ನಮ್ಮ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ ಇನಿಷಿಯಲ್ ಪೀರಿಯಡ್ ಫಸ್ಟ್ ಇಯರ್ ನಲ್ಲಿ ನಮಗೆ ಈ ಗ್ಯಾರಂಟೀಸ್ ಕೊಟ್ಟಾಗ ಸ್ವಲ್ಪ ನಮ್ಗೆ ಇವತ್ತು ಅಭಿವೃದ್ಧಿಗೆ ಇದಾಗಲಿಲ್ಲ ಅದೇ ಈ ಸಲ ಬಜೆಟ್ ಏನು ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಸಲ ಈ ಸಲ ಇವತ್ತೊಂದು ದಿವಸ ಬಜೆಟ್ ಕೊಟ್ಟ ಮೇಲೆ ಈ ಬಜೆಟ್ ನಲ್ಲಿ ಅಪಾರ್ಟ್ ಫ್ರಮ್ ಗ್ಯಾರಂಟೀಸ್ ಯಾಕಂದ್ರೆ ಹದಿನಾರು ಬಜೆಟ್ ಬಡಿಸಿದ್ದಾರೆ ಫೈನಾನ್ಸು ಅವ್ರಿಗೆ ಬೇರೆಯವ್ರ ತುದಿ ಮೇಲೆ ಗೊತ್ತಿದೆ ಈ ಸಲ ಅವರು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿದ್ದಾರೆ ಇವತ್ತು ಏನು ನಾವು ದುಡ್ಡು ಕೊಡಬೇಕು ಕೊಟ್ಟಿದ್ದೀವಿ ಅದ್ರ ಜೊತೆಗೆ ಅಭಿವೃದ್ಧಿಗೂ ಕೂಡ ಕೊಟ್ಟಿದ್ದೀವಿ ಶಾಸಕರು ತಮ್ಮ ಹೇಳ್ತಿದ್ರಿ ಇವತ್ತು ಎಂಟು ಸಾವಿರ ಕೋಟಿ ರೂಪಾಯಿ ತಂದರೆ ಸಿ ಎಮ್ ಅವರು ಅವರ ಸ್ಪೆಷಲ್ ಅನುದಾನ ಇಟ್ಟು ಮಾಡ್ಕೊಂಡಿರ್ತಾರೆ ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಮಿನಿಮಮ್ ಫಿಫ್ಟಿ ಕ್ರೋಸ್ ಇವತ್ತು ದಿವಸ ಅಪಾರ್ಟ್ ಫ್ರಮ್ ರೆಗ್ಯುಲರ್ ಸ್ಕೀಮ್ಸ್ ಬಜೆಟ್ನಲ್ಲಿ ಕೊಟ್ಟರು ಬಿಟ್ಟು ಐವತ್ತೈವತ್ತು ಕೋಟಿ ರೂಪಾಯಿ ಶಾಸಕರು ಕೊಡ್ತಾಯಿದ್ದೀವಿ ಸಮಾಧಾನ ಎಸ್ ಅಲ್ಲ ಐವತ್ತು ಕೋಟಿಗೆ ಶಾಸಕರ ಸಮಾಧಾನ ಆಗ್ತಾರೆ ಅಂತ ಒಂದು ನ್ಯಾಚುರಲಿ ಓಕೆ ಮೊನ್ನೆ ಆರ್ ಅಶೋಕ್ ಅವರು ಇದೇ ಚೇರ್ನಲ್ಲಿ ಕೂತ್ಕೊಂಡಿದ್ದರು ನಾನು ನಾನು ಮಂತ್ರಿ ಆಗಿದ್ದಾಗ ಒಂದೊಂದು ಕ್ಷೇತ್ರಕ್ಕೆ ಇನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದೆ ನಲ್ವತ್ತು ಕೋಟಿ ರೂಪಾಯಿ ಬಂದಿಲ್ಲ ಈ ಸಲ ನಮ್ಮ ಕ್ಷೇತ್ರಕ್ಕೆ ಅಂತಾರು ಇನ್ನೂರು ಕೋಟಿ ಬ್ಯಾಂಗ್ಳೂರ್ ಬ್ಯಾಂಗ್ಳೂರು ಸಿಟಿದು ಹೇಳ್ತಾ ಇದ್ದಾರೆ ಇದಾರೆ ಜನರಲ್ಲಿ ಓದ್ ಕನ್ಸೋನ್ಸಿ ಬೊಮ್ಮಾಯಿಯವರದಾಗ ಎಷ್ಟು ಕೊಟ್ಟರು ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಕೊಟ್ಟರು ನಾನು ಸ್ಟೇಟ್ ಮಾತಾಡ್ತೀವಿ ಅಶೋಕ್ ಅವರು ಮಾತಾಡೋದು ಬೆಂಗಳೂರು ಸಿಟಿದು ಮತ್ತೆ ಬೆಂಗಳೂರು ಸಿಟಿ ಎಂಬುಲೆನ್ಸ್ ಈಗ ಅವ್ರಿಗೆ ಸಿಗ್ತದೆ ಈಗ ಬೆಂಗಳೂರು ಸಿಟಿ ಎಂಬುಲೆನ್ಸ್ ಜಾಸ್ತಿ ಸಿಗ್ತದೆ ಇಲ್ಲಿ ಬೆಂಗ್ಳೂರು ಸಿಟಿ ಎಂಬೆಲ್ ಎಸ್ಗೆ ಬೇರೆ ಬಟ್ ಉಳಿದ ಸ್ಟೇಟ್ಸ್ ಅದೇ ಓದು ಜಿಲ್ಲೆಗಳಲ್ಲಿ ಟ್ವೆಂಟಿ ಫೈವ್ ಫಿಫ್ಟಿ ಕ್ರೋರ್ಸು ಮತ್ತು ಪತಿ ಎಂ ಎಲ್ ಎ ಕೊಡೋದಲ್ಲದೆ ಮತ್ತೆ ಸ್ಕೀಮ್ಸ್ ಬರ್ತವೆ ಈಗ ಪ್ರಗತಿ ಪಥ ರೋಡ್ ಬರ್ತದೆ ರೋಡ್ಸು ಅದು ಇದು ಬೇರೆ ಬೇರೆ ಸ್ಕೀಮ್ಸ್ ಎಲ್ಲ ಬರ್ತಿರ್ತವೆ ಆದರೆ ಅಡಿಷ್ನಲ್ ಆಗಿ ಶಾಸಕರಿಗೆ ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳಿಗೆ ಕೊಡಲಿಕ್ಕೆ ಮಾಡಿದ್ದಾರೆ ಮತ್ತೆ ನಿಮ್ಮ ಶಾಸಕಾಂಗ ಇತ್ತು ಅದು ಈಗ ಯಾರ್ದು ಗಲಾಟೆ ಇಲ್ಲ ಈಗ ಎಲ್ಲರೂ ಸಮಾಧಾನ ಇದ್ದಾರೆ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್